ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಆತ್ಮಗಳು ಮನುಷ್ಯನ ದೇಹವನ್ನ ಪ್ರವೇಶಿಸಿದಂತಹ ಪಕ್ಷದಲ್ಲಿ ಆತ್ಮಗಳು ಅಂಥದ್ದೇನ್ ಮಾಡ್ತಾವೆ? ದೇಹದಲ್ಲಿ ರೋಗ ರುಜಿನಗಳು ಉತ್ಪನ್ನ ಆಗ್ತಾವೆ. ಯಾಕೆ ಹೀಗೆ? ಮನುಷ್ಯನಿಗೆ ತತ್ಸಮಾನವಾದಂತಹ ದೇಹಗಳನ್ನ ನಾವು ಹೊಂದಿರೋದಿಲ್ಲ. ಬದಲಿಗೆ ವಾಯುಮಂಡಲದಿಂದ, ಅಂದ್ರೆ ವಾಯುತತ್ವದಿಂದ, ಅಗ್ನಿತತ್ವ, ಆಕಾಶ ತತ್ವದಿಂದ ಕೂಡಿರ್ತಕ್ಕಂಥದ್ದು. ಮೂರು ತತ್ವದಲ್ಲಿರುವ ಗಾತ್ರದಲ್ಲಿ ಹೆಬ್ಬೆರಳಿನ ಗಾತ್ರ ಅಥವಾ ಅದಕ್ಕಿಂತ ಹೆಚ್ಚಿರ್ಬೋದು, ಇನ್ನ ಕಡಿಮೆ ಇರ್ಬೋದು, ಅವರವರ ಆತ್ಮಶಕ್ತಿಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಹೀಗಿದ್ದಾಗ ಗಾತ್ರದಲ್ಲಿ ತತ್ಸಮಾನವಲ್ಲದ ದೇಹಕ್ಕೆ ರೋಗ ರುಜಿನಗಳನ್ನ ಉತ್ಪನ್ನ ಮಾಡ್ತಕ್ಕಂಥದ್ದು, ಅದರಿಂದ ದೇಹದಲ್ಲಿ ಉತ್ಪನ್ನವಾಗುವ ರೋಗ ರುಜಿನಗಳ ಕಾರಣದಿಂದ ಮನುಷ್ಯನಿಗೆ ಮನಸ್ಸಿನ ಮೇಲೆ ದುಷ್ಪ್ರಭಾವ ಬೀರ್ತಕ್ಕಂಥದ್ದು. ಆ ಕಾರಣದಲ್ಲಿ ಜೀವನದಲ್ಲಿ ಯಾವುದೇ ಕಾರ್ಯವೈಖರಿ ಆಗಿರ್ಬೋದು, ಪ್ರಗತಿಯನ್ನಾಗಿರ್ಬೋದು, ಆ ಜೀವ ಕಾಣಲಿಕ್ಕೆ ಕಷ್ಟ ಸಾಧ್ಯ ಆಗತ್ತೆ, ಅಡಚಣೆಗಳು ಉಂಟಾಗತ್ತೆ. ಈ ರೀತಿಯಾಗಿ ಆಗ್ಲಿಕ್ಕೆ ದೇಹದಲ್ಲಿ ಅಂತಹ ಕಾರ್ಯಗಳನ್ನಾದ್ರೂ ಮಾಡುವುದಾದ್ರೂ ಹೇಗೆ, ಇದ್ರ ಬಗ್ಗೆ ತಿಳಿಯೋಣ. ಏಕೆಂದ್ರೆ ಸಮಸ್ಯೆ ಗೊತ್ತಿದ್ದಂತಹ ಪಕ್ಷದಲ್ಲಿ ಪರಿಹಾರ ಸಾಧ್ಯ ಇದೆ. ಸಮಸ್ಯೆನೇ ಹೇಗಿರುತ್ತೆ ಅಂತ ಗೊತ್ತಿಲ್ಲ ಅನ್ನಂತಹ ಪಕ್ಷದಲ್ಲಿ ಪರಿಹಾರವನ್ನ ಪಡೀತಕ್ಕಂಥದ್ದು ಕಷ್ಟ ಸಾಧ್ಯ ಇರುತ್ತೆ. ಹೀಗಿದ್ದಾಗ ಈ ಒಂದು ಪರಿಹಾರದ ವಿಧಾನಕ್ಕೋಸ್ಕರ ಸಮಸ್ಯೆಯ ಬಗೆಗಿನ ಮಾಹಿತಿ. ಇಲ್ಲಿ ಮನುಷ್ಯ ದೇಹವನ್ನ ಆತ್ಮಗಳು ಪ್ರವೇಶಿಸಿದಂತಹ ಪಕ್ಷದಲ್ಲಿ ನಿಮ್ಮ ದೇಹ ನಿರ್ಮಾಣದ ಸ್ಥಿತಿಯನ್ನ ತಾವು ಗಮನಿಸುವುದಾದರೆ, ಒಂದು ಭೂತತ್ವ, ಜಲತತ್ವ, ಇದು ನಿಮ್ಮ ಕಣ್ಣಿಗೆ ಕಾಣ್ತಕ್ಕಂಥದ್ದು. ನಂತರದಲ್ಲಿ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವವಿರುವ ಸೂಕ್ಷ್ಮ ಶರೀರ, ಇದು ನಿಮಗೆ ನಿಮ್ಮ ಕಣ್ಣಿಗೆ ಕಾಣದೆ ಇರ್ತಕ್ಕಂಥದ್ದು. ನಂತರದಲ್ಲಿ ಆಕಾಶ ತತ್ವದ ಕಾರಣ ಶರೀರ, ಅದು ಸೂಕ್ಷ್ಮ ಶರೀರದ ಜೊತೆ ಜೊತೆಗೆ ಇರುತ್ತೆ. ದೇಹದ ಜೊತೆಗೆ ಸೂಕ್ಷ್ಮ ಶರೀರವಿರುವಂತೆ ಸೂಕ್ಷ್ಮ ಶರೀರದ ಜೊತೆಗೆ ಕಾರಣ ಶರೀರ ಇದೆ. ಕಾರಣ ಶರೀರ, ಸೂಕ್ಷ್ಮ ಶರೀರ, ಈ ಭೌತಿಕ ಶರೀರ ಇರುವುದರ ಜೊತೆಗೆ ಏನಿದೆ, ಭೂಮಿ ಇದೆ. ಭೂಮಿ ಮೇಲೆ ನಾವಿದ್ದೇವೆ, ನಮ್ಮ ಮೇಲೆ ಈ ಒಂದು ವಾಯುಮಂಡಲ ಇದೆ. ಈ ರೀತಿಯಾಗಿ ಎಲ್ಲಾ ರೀತಿಯನ್ನ ನಾವು ನೋಡೋದ್ರಾದ್ರೆ ಸೃಷ್ಟಿಯ ಅಂತರ್ಗತದಲ್ಲೇ ಇದ್ದೀವಿ. ಅಂದ್ರೆ ಒಂದರ ಅಧೀನ ಮತ್ತೊಂದು, ಮತ್ತೊಂದರ ಅಧೀನ ಮಗದೊಂದು, ಈ ರೀತಿಯಾಗಿ ಇರ್ತಕ್ಕಂಥದ್ದು. ಈಗ ನಮ್ಮ ಭೂಮಂಡಲದ ಕ್ಷೇತ್ರಕ್ಕೆ ಬರೋಣ. ಭೂಮಂಡಲದ ಅಂದ್ರೆ ನಮ್ಮ ದೇಹ ಮಂಡಲದ ಕ್ಷೇತ್ರಕ್ಕೆ ಬರೋಣ.
ಹೀಗಿದ್ದಾಗ ಇಲ್ಲಿ ಯಾವುದಿದೆ? ಎರಡು ತತ್ವಗಳಿಂದ ಕೂಡಿರ್ತಕ್ಕಂಥದ್ದು ಭೂತತ್ವ, ಜಲತತ್ವ ಇದೆ. ಇದಕ್ಕೆ ಅನುಗುಣವಾಗಿ ಇನ್ನು ಮೂರು ತತ್ವಗಳ ಸೂಕ್ಷ್ಮ ಶರೀರ ಇದೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಈ ಸೂಕ್ಷ್ಮ ಶರೀರ ಚಲಾವಣೆಯನ್ನ ಹೊಂದಬೇಕಂದ್ರೆ ಈ ಭೂತತ್ವ ಜಲತತ್ವ ಸರಿಯಾಗಿರಬೇಕು. ಅದಕ್ಕಲ್ವಾ ಮನುಷ್ಯನ ದೇಹ ಪಡ್ಕೊಂಡಿರೋದು, ಅದಕ್ಕಲ್ವಾ ಈ ದೇಹದ ಚಲಾವಣೆಗೆ ಈ ಒಂದು ಜೀವನ ಎಂಬತಕ್ಕಂಥದ್ದನ್ನ ಪಡ್ಕೊಂಡಿರೋದು. ಹಾಗಾಗಿ ಈ ಮನುಷ್ಯ ದೇಹದ ಎರಡು ತತ್ವಗಳು ವೈಪರೀತ್ಯವಾದ್ರೆ ಏನು, ಈ ತತ್ವದಲ್ಲಿ ಎರಡು ತತ್ವದಲ್ಲಿ ಯಾವ್ದಿದೆ? ಮಾಂಸ ಇದೆ, ಮೂಳೆಗಳಿದ್ದಾವೆ, ರಕ್ತ ಇದೆ, ರಕ್ತ ಸಂಚಾರ, ಮಜ್ಜ, ಈ ರೀತಿಯಾಗಿ ನಾವು ನೋಡ್ತೇವೆ. ಅದೆಂಥದ್ದು ಮಜ್ಜ ಅಂತ ನೀವು ಕೇಳ್ಬೋದು. ಈ ಮೂಳೆ ಮೇಲೆ ಈಗ ನಿಮ್ಮ ಗಾಡಿ ಯಾವುದು, ಬೈಕೋ ಕಾರೋ ಏನೋ ಒಂದು ಗಾಡಿ, ಅಲ್ಲಿ ನೀವು ಏನ್ ಹಾಕಿಸ್ತೀರಿ? ಪೆಟ್ರೋಲ್ ಡೀಸೆಲ್ ಅಲ್ಲದೆ ಆಯಿಲ್ ಅಂತ ಹಾಕಿಸ್ತೀರ. ಏಕೆಂದ್ರೆ ಅವು ಏನು ಯಂತ್ರಗಳು ಹಿಂಗೆ ಚಲಾವಣೆಯನ್ನ ಹೊಂದ್ತಾ ಇರ್ತವೆ, ಆ ಸಂದರ್ಭದಲ್ಲಿ ಘರ್ಷಣೆ ಉಂಟಾಗಬಾರ್ದು, ಅವುಗಳಲ್ಲಿ ಸವೆತ ಉಂಟಾಗಬಾರ್ದು, ಅವು ಬೇಗ ಮುರ್ಕೊಂಡು ಹೋಗ್ಬಾರ್ದು. ಆ ಕಾರಣಕ್ಕೋಸ್ಕರ ಈಗ ನಿಮ್ಗೆ ಹಿಂದಿನ ಕಾಲದಲ್ಲಿ ಇತ್ತು, ಈಗ ರೊಟ್ಟಿ ಮಿಷಿನ್ ಎಲ್ಲ ಚೇಂಜ್ ಆಗಿದೆ, ಅದಕ್ಕೆ ಕೂಡ ಇಟ್ಟರೆ ಸಾಕು, ಅದು ರೊಟ್ಟಿ ರೆಡಿ. ಈಗ ರೊಟ್ಟಿ ಮಿಷಿನ್ ಇತ್ತಲ್ವ, ಅದಕ್ಕೆ ನೀವು ಆಯಿಲ್ ಹಾಕ್ತಾ ಇದ್ರಿ. ಹಾಗೆಯೇ ಮಜ್ಜ ಎಂಬತಕ್ಕಂಥದ್ದನ್ನು ನೀವು ನೋಡಿದ್ರೆ ಎಲ್ಲ ಮೂಳೆಗಳ ಮೇಲೆ ಅದು ಚಲಾವಣೆ ಆಗ್ಲಿಕ್ಕೆ, ಏಕೆ ನಾವು ಕೂರ್ತೀವಿ, ಎದ್ದೇಳ್ತೀವಿ, ಕೈ ಹೀಗೆ ಮಡಿಸ್ತೀವಿ, ತೆಗಿತೀವಿ, ಇಲ್ಲೆಲ್ಲ ಕೂಡ ಆ ರೀತಿಯಾಗಿ ಒಂದು ಮಿಶ್ರಣ ಇರ್ತಕ್ಕಂಥದ್ದು. ಈಗ ವಿಷಯಕ್ಕೆ ಬರೋಣ. ಆತ್ಮಗಳ ದಾಳಿ ಆದಂತಹ ಪಕ್ಷದಲ್ಲಿ ಈ ಮಾಂಸಮಂಡಲಗಳಿಂದ ಕೂಡಿರ್ತಕ್ಕಂಥ ಈ ದೇಹದಲ್ಲಿ ಅದರ ಜೊತೆಗೆ ಮನುಷ್ಯ ಹುಟ್ಟಿ ಬೆಳಿಬೇಕಾದ್ರೆ ಸೂಕ್ಷ್ಮ ಶರೀರ ಎಲ್ಲಾ ಕಡೆ ಬೆಳ್ಕೊಬಿಟ್ಟಿರುತ್ತೆ. ಅದಕ್ಕೆ ತಲೆ ಕೂದಲು ಬೆಳೆಯುತ್ತೆ, ಉಗುರು ಬೆಳೀತ, ಕಾಲಿನ ಉಗುರು ಅಡಿಯಿಂದ ಮುಡಿಯವರೆಗೂ ಗಮನಿಸಿ. ತಲೆ ಕೂದಲು ಬೆಳೆಯುತ್ತೆ, ಕಾಲಿನ ಉಗುರು ಬೆಳೆಯುತ್ತೆ. ಯಾಕೆ? ಜೀವ ಇರೋದಕ್ಕೆ ಬೆಳೀತಾ ಇದೆ. ಸತ್ತೋದ ಮನುಷ್ಯನಲ್ಲಿ ಏನು ಬೆಳೆಯೋದಿಲ್ಲ ಅಲ್ವಾ, ಜೀವ ಇರೋದಕ್ಕೆ ಬೆಳೀತಾ ಇದೆ. ಈಗ ಜೀವ ಪೂರ್ಣ ದೇಹಾದ್ಯಂತ ವ್ಯಾಪಕವಾಗಿದೆ. ಯಾವ ರೀತಿ ವ್ಯಾಪಕವಾಗಿದೆ? ಒಂದು ಬಿಳಿ A4 size sheet ತರ. ಯಾವ ರೀತಿ ಅದು? ಒಂದು ಬೆಳ್ಳಿಯ ಪರದೆಯಂತೆ. ಯಾವ ರೀತಿಯಾಗಿ ದೇಹದಾದ್ಯಂತ ಇದೆ? ಒಂದು ಬೆಳ್ಳಿಯ ಪರದೆಯಂತೆ ಇದೆ. ಈಗ ನಿಮ್ಗೆ ಒಂದು A4 size sheet, ನಾನು ಇದನ್ನು ತಗೊಂಡೆ. ಈ A4 size ಶೀಟಲ್ಲಿ ನಾನು ಇಲ್ಲಿ ಹೀಗೆ ಪ್ರೆಸ್ ಮಾಡ್ತೇನೆ, ಹೀಗೆ ಪ್ರೆಸ್ ಮಾಡ್ತೇನೆ, ಹೀಗೆ ಪ್ರೆಸ್ ಮಾಡಿದ್ರೆ ನಿಮ್ಗೆ ಏನಾಯ್ತು? ಇಲ್ಲಿ ಇಲ್ಲಿ ಇಲ್ಲೆಲ್ಲ ಡೊಂಕಾಯ್ತು. ಅದೇ ನಾವು ಈಗ ನೀಟಾಗಿ ಹಿಡಿತೇನೆ. ಯಾವುದು ಆತ್ಮಗಳಿಲ್ಲ ಆ ಸಂದರ್ಭದಲ್ಲಿ ಈ ರೀತಿಯಾಗಿ ನೀಟಾಗಿ ಸೂಕ್ಷ್ಮ ಶರೀರ ಕಾರ್ಯ ಮಾಡುತ್ತೆ. ಈಗ ಇಲ್ಲಿ ನಾನು ಪ್ರೆಸ್ ಮಾಡಿದ್ರೆ ಏನಾಯ್ತು? ಈ ಮೇಲ್ಭಾಗ ಬಗ್ತು.
ಗಮನಿಸಿ, ಇಲ್ಲಿ ನಾನು ಪ್ರೆಸ್ ಮಾಡಿದ್ರೆ ಏನಾಯ್ತು, ಈ ಮೇಲ್ಭಾಗ ಬಗ್ತು. ಅದೇ ನಾನು ನೇರವಾಗಿದ್ದಾಗ ನೇರವಾಗೇ ಇದೆ. ಇದರರ್ಥ ಈ ಹೃದಯ ಭಾಗದಲ್ಲಿ ಕೂತ್ಕೊಳ್ಳಿ ಅಥವಾ ಈ ಭುಜದಲ್ಲಿ ಕೂತ್ಕೊಳ್ಳಿ, ಇದು ಜೀವ ಎಲ್ಲ ಕಡೆಯಲ್ಲೂ ಕೂಡ ವ್ಯಾಪಕವಾಗಿರುವ ಕಾರಣದಿಂದ 72,000 ನರನಾಡಿಗಳು ಏನು ಪೂರ್ಣ ದೇಹಾದ್ಯಂತ ವ್ಯಾಪಕವಾಗಿದ್ದಾವೆ. ಹಾಗಾಗಿ ಇಲ್ಲಿ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ಕೂತ್ಕೊಂಡ್ರವು ಸೂಕ್ಷ್ಮ ಶರೀರಕ್ಕೆ ಬಾಧೆ ಆಗುತ್ತೆ. ಹಾಗೇನಾಗುತ್ತೆ, ಇಲ್ಲಿ ಮಿದುಳಿನಲ್ಲಿ ಯಾವುದು ಕನೆಕ್ಟಿವಿಟಿ ಇರುತ್ತೆ ನೇರ ನೇರ. ಈಗ ಆಕ್ಯುಪ್ರೆಷರ್ ಅಂತೇವೆ. ಈಗ ನಾವು ಬೆರಳುಗಳನ್ನು ಈಗ ಅಂಕಿದಂತಹ ಪಕ್ಷದಲ್ಲಿ, ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಎಲ್ಲೆಲ್ಲಿ ರೋಗ ರುಜಿನಿ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅಂಗೈಯೇ ಒಂದು ಚಿತ್ರಣ. ಇಲ್ಲೇ ಇದೆ ಆರೋಗ್ಯ. ಎಲ್ಲಿ ದೇಹದಲ್ಲಿ ಬಾಧೆಗಳಾಗಿರ್ತವೆ ಅಲ್ಲಿಗೆ ಸಂಬಂಧಪಟ್ಟಂತೆ ಎಲ್ಲಾದ್ರೂ ನೀವು ನೋಡಿದ್ರೆ ಬಾಧೆ ಇದ್ದೇ ಇರುತ್ತೆ. ನೋವಿದ್ರೆ, ದೇಹದಲ್ಲಿ ನೋವಿದ್ರೆ ಅಂದ್ರೆ ಕನೆಕ್ಟಿವಿಟಿ. ದೇಹವನ್ನು ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಅದರ ಆಂತರಿಕ ಸ್ಥಿತಿಯನ್ನು ನೋಡ್ಬಿಟ್ರೆ ಆಶ್ಚರ್ಯಮಯ ಆಶ್ಚರ್ಯಮಯ. ಹೀಗೆ ಯಾವುದೇ ಒಂದು ಈಗ ಮಂಡಿ ನೋವು ಆಯ್ತು ಅಂತ ಇಟ್ಕೊಳ್ಳಿ, ಅಲ್ಲಿ ವಾಯುತತ್ವ ಕೂತಿದೆ, ಅದರ ಜೊತೆ ಜೊತೆಗೆ ಏನಾಗುತ್ತೆ, ಒಬ್ಬ ಮನುಷ್ಯನಿಗೆ ಕಣ್ಣುಗಳು ನೋವು ಬರ್ತವೆ, ಕಿವಿ ನೋವು ಬರುತ್ತೆ, ಹಲ್ಲಲ್ಲಿ ಸಮಸ್ಯೆಗಳು, ಮಿದುಳಿನಲ್ಲಿ ಸಮಸ್ಯೆಗಳು ಬರ್ತವೆ. ಯಾಕೆ ಮಿದುಳಲ್ಲಿ ಏನು ಇರೋದಿಲ್ಲ. ಬೇಕಾದ್ರೆ ಡಾಕ್ಟ್ರು ಸ್ಕ್ಯಾನ್ ಮೇಲೆ ಸ್ಕ್ಯಾನ್, ಸ್ಕ್ಯಾನ್ ಮೇಲೆ ಸ್ಕ್ಯಾನ್ ಮಾಡಿದ್ರು, ಎಂಥ ಡಿಜಿಟಲ್ ಟೆಕ್ನಾಲಜಿ, ಆ ಟೆಕ್ನಾಲಜಿ, ಈ ಉಪಗ್ರಹದ ಉಡಾವಣೆ ಟೆಕ್ನಾಲಜಿ ತಂದು ನೋಡಿದ್ರು ಏನು ಸಿಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಏನು ಇರೋದೇ ಇಲ್ಲ. 72,000 ನಾಡಿಗಳೇನಿದ್ದ ಪೂರ್ಣ ದೇಹಾದ್ಯಂತ ವ್ಯಾಪ್ತವಾಗಿದ್ದಾವೆ, ಗಮನಿಸಿ. ಅಲ್ಲಿಂದ ಇಲ್ಲಿಗೆ ಟಚ್ ಇರುತ್ತಲ್ವ. ಈಗ ನೋಡಿ, ಇಲ್ಲಿ ನಾನು ಈಗ ಇದನ್ನ ಮುಗ್ತೇನೆ, ಎಲ್ಲಿ ಬಗ್ತು, ಈ ಭಾಗ ಬಗ್ಗಿದೆ, ಈ ಭಾಗ ಈ ಪ್ಲೇಸ್ ಬಗ್ಗಿದೆ, ಇಲ್ಲಿ ನಾನು ಇದನ್ನ ಮುಟ್ಟೇ ಇಲ್ಲ, ಈ ಭಾಗ ಮುಟ್ಟೇ ಇಲ್ಲ, ಇಲ್ಲೇ ಹಿಂಗ್ ಪ್ರೆಸ್ ಮಾಡ್ತಾ ಇದ್ದೆ. ಇಲ್ಲಿ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಪೇಪರ್ ಬಗ್ತಾ ಇದೆ. ಜೀವಕ್ಕೆ ಎಲ್ಲ ಹಾನಿ ಆಯ್ತು. ಇಲ್ಲಿ ನಾನು ಬಗ್ದೆ, ಇದು ಫೋಲ್ಡ್ ಆಯ್ತಲ್ವಾ, ಇದು ಫೋಲ್ಡ್ ಇದ್ರೆ ಇದಕ್ಕೆ ಇಷ್ಟ ಇಲ್ಲ, ಇದಕ್ಕೆ ಸರಿಯಾಗೋದಿಲ್ಲ ಬದುಕಲಿಕ್ಕೆ. ಇದು ಬರಿಬೇಕು ಕರೆಕ್ಟಾಗಿ ಅಂದ್ರೆ ನಾವು ಹಿಂಗೇನೆ ಸೀದಾ ಮಾಡ್ಕೋಬೇಕು, ಸ್ಟ್ರೈಟ್ ಮಾಡ್ಕೋಬೇಕು. ಈಗ ಇದನ್ನ ಫೋಲ್ಡ್ ಮಾಡ್ತು ಅಂದ್ರೆ ಇಲ್ಲಿ ಡೊಂಕ ಆಯ್ತು. ಹಾಗೆ ದೇಹದ ಯಾವುದೇ ಅಂಗಾಂಗದಲ್ಲಿ ಆತ್ಮಗಳು ಕೂರ್ತಾವಲ್ಲ, ಅಲ್ಲಿ ಬಾಧೆ ಪ್ರಾರಂಭ ಆಗುತ್ತೆ. ಅಲ್ಲಿ ಬಾಧೆ ಪ್ರಾರಂಭ ಆದ್ರೆ ಅದಕ್ಕೆ ಕನೆಕ್ಟಿವಿಟಿ ಇರ್ತಕ್ಕಂಥ ನರ ಏನಿರ್ತಾವ ನೋಡಿ, ನಾಡಿಗಳು ಅಂತ ಕರೀತಾರೆ. ನರಮಂಡಲ, ನಾಡಿ, ನರ ಬೇರೆ ನಾಡಿ ಬೇರೆ. ಆ ಪ್ಲೇಸಲ್ಲಿ ನೋವಾಗುತ್ತೆ, ಯಾಕೆಂದ್ರೆ ಒಂದರಿಂದ ಒಂದಕ್ಕೆ ಕನೆಕ್ಟಿವಿಟಿ ಇರುತ್ತೆ. ಡಾಕ್ಟರ್ ಹತ್ರ ಹೋಗಿ ನಂಗೆ ಕಿವಿ ನೋವು ಅಂತ ಅಂದ್ರೆ ಶೀತಕ್ಕೆ ಮಾತ್ರೆ ಕೊಡ್ತಾರೆ, ಯಾಕೆಂದ್ರೆ ಮೂಗಿಗೂ ಕಿವಿಗೂ ಕನೆಕ್ಟಿವಿಟಿ ಇರುತ್ತೆ. ಶೀತ ಆಗಿರೋದ್ರಿಂದಾನೇ ಕಿವಿ ನೋವಾಗ್ತಾ ಇರೋದು. ಈ ಶೀತ ಹೋದ್ರೆ ಈ ಕಿವಿ ನೋವು ಹೋಗ್ಬಿಡುತ್ತೆ. ಹಾಗಾಗಿ ಕಿವಿಗೆ ಹಾಕೋ ಡ್ರಾಪ್ ಕೊಡೋದಿಲ್ಲ, ಮೂಗಿ ಶೀತ ಏನಿದೆ ಅದನ್ನ ಹೋಗ್ಲಿಕ್ಕೆ ಮಾತ್ರೆ ಕೊಡ್ತಾರೆ ಡಾಕ್ಟ್ರು. ಯಾಕೆಂದ್ರೆ ಅಧ್ಯಯನ ಮಾಡಿರ್ತಾರೆ ಅದ್ರ ಬಗ್ಗೆ.
ಅಲ್ವಾ? ಇಲ್ಲಿ ಆತ್ಮ ದೇಹದಲ್ಲಿ ರೋಗ ರುಜಿನ ಏನು ಉಂಟು ಮಾಡುತ್ತೆ? ನೀವು ಯಾವ ಕಡೆ ಫೋಕಸ್ ಆಗ್ತೀರಾ ಅಲ್ಲಿರೋದಿಲ್ಲ, ಯಾವ ಕಡೆ ನಿಮ್ಗೆ ಗಮನನೇ ಇರೋದಿಲ್ಲ ಅಲ್ಲಿರ್ತಾ. ಹಾಗೆ ದೇಹದ ಯಾವುದೇ ಅಂಗಾಂಗಗಳಲ್ಲಿ ಎಲ್ಲೇ ಕೂತ್ಕೊಂಡ್ರು, ಅದು ವಿಶೇಷವಾಗಿ ಕಿಡ್ನಿ ತಗೊಳ್ಳಿ, ಸ್ಟೊಮಕ್ ತಗೊಳ್ಳಿ, ಹಾರ್ಟ್ ತಗೊಳ್ಳಿ, ಹಾಗೆ ಜೀರ್ಣಾಂಗ ಕ್ರಿಯೆಗಳಿಗೆ ಸಂಬಂಧಪಟ್ಟಂತ ವಿಸರ್ಜನಾ ಕ್ರಿಯೆಗಳು ಆ ಜಾಗಗಳನ್ನ ತಗೋಗಿ ಯಾವ್ಯಾವುದೋ ಒಂದು ಪಾಯಿಂಟ್ ಅಲ್ಲಿ ಕೂತಿರ್ತಾ. ಹಾಗಾಗಿ ಮನುಷ್ಯನಿಗೆ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ತಾವೆ, ಮೆದುಳಿನ ಸಮಸ್ಯೆಗಳಾಗ್ತವೆ, ನೆನಪು ಬಾಧೆಗಳಾಗ್ತಕ್ಕಂಥದ್ದಿರುತ್ತೆ, ಅಜೀರ್ಣ ಸಮಸ್ಯೆಗಳಿರುತ್ತೆ, ಶೌಚಾದಿ ಕ್ರಿಯೆಗಳನ್ನು ಸರಿಯಾಗಿ ಮನುಷ್ಯ ಹೋಗ್ಲಿಕ್ಕೆ ಆಗೋದಿಲ್ಲ. ಅವ ಜಾಗದಲ್ಲಿ ಕೂತಿರೋದಿಲ್ಲ. ನೀವು ಏನ್ ಸ್ಕ್ಯಾನ್ ಮಾಡಿಸಿರೋ ಒಂದೇ, ನೀವು ಯಾವುದು ಆ ಹೆಸರಂತೂ ಬರೋದಿಲ್ಲ ಸ್ಕ್ಯಾನಿಂಗ್ನ ಹೆಸರುಗಳು ನನಗೆ. ಅಷ್ಟಷ್ಟು ಎಂತೆಂಥ ಚಿತ್ರ ವಿಚಿತ್ರ ಸ್ಕ್ಯಾನಿಂಗ್ ಮಾಡಿಸಿದ್ರು ಕೂಡ ನಿಮ್ಗೆ ಅದು ಗೊತ್ತಾಗೋದಿಲ್ಲ. ಹಾಗಾಗಿ ದೇಹದಲ್ಲಿನ ಯಾವ ಪಾಯಿಂಟ್ಗಳಲ್ಲಿ ಆತ್ಮಗಳು ಕೂತಿರ್ತಾವೆ ಆ ಜಾಗಕ್ಕೆ ನೀವು ಹೀಲಿಂಗ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಇದೆಲ್ಲ ನಾನು ಹೇಳ್ದಷ್ಟೇನು ಸುಲಭವಾಗೋದಿಲ್ಲ. ದೈವ ಬಲ ಬೇಕು, ಭಗವಂತನ ಕೃಪೆ ಬೇಕು, ಅನುಗ್ರಹ ಬೇಕು. ಏನಾದ್ರೂ ಲೆಕ್ಕಾಚಾರಕ್ಕೇನೆ ಬಂದಿರ್ತಾವೆ, ಇಲ್ಲ ಮುಂದಕ್ಕೆ ಲೆಕ್ಕಾಚಾರ ಮಾಡ್ಕೊಳಕ್ ಬಂದಿರ್ತಾವೆ. ಈಗ ಅವು ತೊಂದರೆ ಕೊಟ್ರೆ ನಾಳೆ ನೀವು ತೊಂದರೆ ಕೊಡ್ತಕ್ಕಂಥದ್ದು ಇರುತ್ತೆ, ಆ ಥರದ ಮುಂದಿನ ಲೆಕ್ಕಾಚಾರ. ಇಲ್ಲ ಅವುಗಳು ನಿಮಗೆ ತೊಂದರೆ ಕೊಟ್ಟರೆ ನೀವೇ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಿ ಅಂತಂದ್ರೆ ಅವ್ರು ನಿಮಗೆ ತೊಂದರೆ ಕೊಡ್ತಕ್ಕಂಥದ್ದು ಮುಂದಕ್ಕಿರುತ್ತೆ. ಇದು ಲೆಕ್ಕಾಚಾರ ಅಂತಿರುತ್ತೆ. ಹಾಗಾಗಿ ಏನಾದ್ರೂ ಒಂದು ಘಟನೆಗಳು ನಡೀತಾನೆ ಇರ್ತವೆ. ಇಲ್ಲ ಲೆಕ್ಕಾಚಾರ ಇಲ್ಲ ಅಂದ್ರೆ ಅದ ಹೊಸ್ದಾಗಾರ ನಿರ್ಮಾಣ ಆಗ್ತಾ ಇರುತ್ತೆ. ಹಾಗಿದ್ದಂಥ ಸಂದರ್ಭದಲ್ಲಿ ಭಗವಂತನ ದಯೆ ಅನುಗ್ರಹ ಬೇಕು ಅದನ್ನು ಫೈಂಡ್ ಔಟ್ ಮಾಡ್ಲಿಕ್ಕೆ. ಅಂತ ಸಮಸ್ಯೆಗಳ ನಿಗ್ರಹ, ಅಂತ ಸಮಸ್ಯೆಗಳ ನಿರ್ಮೂಲನೆ, ಅಂತ ಸಮಸ್ಯೆಗಳನ್ನ ಸಮೂಹನಾಶ ಅದನ್ನ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು? ದೇಹ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಂದ್ರೆ ಆ ಒಂದು ಕಾಂಟ್ಯಾಕ್ಟ್ ಹೇಗಿರ್ತಾವ ಅದನ್ನ ನೀವು ತಿಳ್ತಕ್ಕಂಥದ್ದು ಬೇಕು. ಮತ್ತು ಇಲ್ಲಿ ನೋವಾದಂತಹ ಪಕ್ಷದಲ್ಲಿ ಅವು ಎಲ್ಲಿ ಕೂತು ಬಾಧೆ ಕೊಡ್ತಾ ಇರ್ತಾವೆ ಅಲ್ಲಿ ನೀವು ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ, ಪೇಯ್ನ್ ಇರುತ್ತೆ ಅಲ್ಲಿ, ಸೂಕ್ಷ್ಮ ಶರೀರಕ್ಕೆ ಪೇಯ್ನ್ ಇರುತ್ತೆ. ಆಗ ಅದು ತೋರಿಸುತ್ತೆ ನಿಮ್ಗೆ. ಒಂದು ಬೆರಳಲ್ಲಿ ಏನೋ ಒಂದು ಪಿನ್ನು ಟಚ್ ಆಯ್ತು ಅಂತಾನೆ ಇಟ್ಕೊಳ್ಳಿ, ಆಗ ನಿಮ್ಗೆ ಏನಿಸುತ್ತೆ, ಇಲ್ಲೇನೋ ಚುಚ್ಕೊಂಡಿದೆ ಅಂತ ನಿಮ್ಮ ಮಿದುಳಿಗೆ ಪಟ್ ಅಂತ ಗೊತ್ತಾಗುತ್ತೆ. ಕಾಲಿಗೆ ಒಂದು ಮುಳ್ಳು ಚುಚ್ಕೊಂಡ್ರು ಮಿದುಳಿಗೆ ಗೊತ್ತಾಗುತ್ತೆ. ಹಾಗೆ ಪೇಯ್ನ್ ಇದ್ರೆ ಅಷ್ಟು ಸುಲಭವಾಗಿ ಗೊತ್ತು ಮಾಡೋದಿಲ್ಲ. ಆ ನಂತರದಲ್ಲಿ ಮಂತ್ರದಲ್ಲಿ ಮನುಷ್ಯ ಕಾನ್ಶಿಯಸ್ ಇದ್ರೆ ಪತ್ತೆ ಮಾಡ್ತಾರೆ. ಈ ರೀತಿಯಾಗಿ ಆ ಒಂದು ದೇಹದಲ್ಲಿ ರೋಗ ರುಜಿನಗಳು ಉತ್ಪನ್ನವಾಗ್ಲಿಕ್ಕೆ ಆ ಪಾಯಿಂಟ್ ಅಲ್ಲಿ ಕೂರ್ತಾವೆ, ನಾಡಿಗಳಲ್ಲಿ ಕೂರ್ತಾವೆ. ನಾಡಿಗಳ ಸಂಪರ್ಕ ಎಲ್ಲಿಂದ ಎಲ್ಲಿಗಿದೆ, ಯಾವ ನಾಡಿಯಿಂದ ರಕ್ತ ಪ್ರವಾಹ ಆಗ್ತಾ ಇರುತ್ತೆ, ಮಿದುಳಿಗಾಗಿರ್ಬೋದು, ಹಾರ್ಟಿಗಾಗಿರ್ಬೋದು, ಕಿಡ್ನಿಗಾಗಿರ್ಬೋದು, ಅಥವಾ ದೇಹದ ಜೀರ್ಣಾಂಗ ಕ್ರಿಯೆಗಳಿಗಾಗಿರ್ಬೋದು, ಕಾಲಿನ ಪಾದಗಳಿಗೆ ಅಂಗಾಲಿಗಳಿಗಾಗಿರ್ಬೋದು. ಅಂಗಾಲೆಲ್ಲ ಉರಿ ಅಂತಾರೆ, ಊತ ಅಂತಾರೆ, ಏನೇನೋ ಸಮಸ್ಯೆಗಳು ಬರ್ತಾ ಇರ್ತವೆ. ಅವು ಪಾಯಿಂಟಲ್ಲಿ ಕೂತ್ಕೂತಾ ಪಾಯಿಂಟಲ್ಲಿ.
ಆ ಪಾಯಿಂಟಲ್ಲಿ ಕೂತ್ಕೊಂಡು ಎಲ್ಲಿ ಎಲ್ಲ ಕಡೆಗೆ ಏನು ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು. ಈಗ ಉದಾಹರಣೆಗೆ ತಗೊಳ್ಳಿ, ನೀರಿನ ಆ ಕನೆಕ್ಷನ್ ಕೊಟ್ಟಿರ್ತಾರೆ, ಅದೇನಂತಾರೆ, ಮಧ್ಯದಲ್ಲಿ ಎಲ್ಲ ಊರಿನ ಆ ಭಾಗ ಈ ಭಾಗಕ್ಕೆ ಎ ಬಡಾವಣೆ, ಬಿ ಬಡಾವಣೆ, ಸಿ ಬಡಾವಣೆ, ಈ ರೀತಿಯಾಗಿ 7-8 ಬಡಾವಣೆಗಳು ಇರ್ತವೆ ಅಂತ ಅನ್ಕೊಳ್ಳಿ. ಆ ನೀರನ್ನ ಆ ಮೊದಲು ಆ ಕೇಂದ್ರ ಸ್ಥಾನ ಏನಿರ್ತೈತೆ ಅದನ್ನ ಚೇಂಜ್ ಮಾಡ್ಲಿಕ್ಕೆ ವಾಲ್ ಅಂತ ಕರಿತೇವೆ ಅದಕ್ಕೆ ನಾವು, ಅಲ್ವಾ? ಆ ಒಂದು ವಾಲನ್ನ ಮಧ್ಯದಲ್ಲೇನೆ ಬಂದ್ ಮಾಡ್ಬಿಟ್ರೆ ಯಾವ ಕಡೆ ಬಡಾವಣೆಗೂ ನೀರಿಲ್ಲ. ಹೀಗಿಲ್ಲ ಒಂದ್ ಕಡೆ ಬಡಾವಣೆಗೆ ನೀರು ಹೋಗ್ಬೇಕು, ಆ ಜಾಗಕ್ಕೆ ಹೋಗಿ ಅಲ್ಲಿ ಅವ್ರು ಮುಚ್ಚಳ ಹಾಕ್ಬಿಟ್ರೆ ಅಲ್ಲಿಗೆ ನೀರಿಲ್ಲ. ಯಾರಿಗೆ ಅವರು ನೀರಿನ ಮ್ಯಾನ್ ಯಾರಿರ್ತಾರೆ, ನೀರನ್ನ ಸರಬರಾಜು ಮಾಡೋರು, ಅವ್ರಿಗೆ ಗೊತ್ತಿರುತ್ತೆ. ಇದನ್ನ ಹೇಗ್ ಮಾಡಿದ್ರೆ ಯಾರು ಹೇಗ್ ಮಾತಾಡ್ತಾವ್ರೆ, ಯಾರಿಗೆ ನೀರು ಕೊಡಬಾರ್ದು ಅಂತೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಇವುಗಳು ಕೂಡ ಅಷ್ಟೇ, ಯಾವ ನಾಡಿಗಳಲ್ಲಿ ಯಾವ ಜಾಗದಲ್ಲಿ ಯಾವ ಕ್ಷೇತ್ರದಲ್ಲಿ ಹೋಗಿ ಕೂತ್ಕೊಂಡ್ರೆ ನಾವು ಯಾವ ಕಡೆ ಬ್ಲಡ್ ಸರ್ಕ್ಯುಲೇಷನ್ ಆಗೋದಿಲ್ಲ. ಬ್ಲಡ್ ಸರ್ಕ್ಯುಲೇಷನ್ ಆಗದೋದ್ರೆ ಮಿದುಳಿಗೆ ಸಮಸ್ಯೆ ಆಗುತ್ತಾ, ಹಾರ್ಟಿಗೆ ಸಮಸ್ಯೆ ಆಗುತ್ತೋ, ಹಾಗೆ ಕಿಡ್ನಿಗೆ ಸಮಸ್ಯೆ ಆಗುತ್ತೋ, ಸ್ಟೊಮಕ್ಕಿಗೆ ಸಮಸ್ಯೆ, ಪಾದಗಳಿಗೆ ಸಮಸ್ಯೆ, ಮೂಳೆ ಮಂಡಿ ನೋವು ಏನು ಯಾರ್ಯಾರಿಗೆ ಬರ್ತಾ ಇರುತ್ತೆ ಪಾಪ ಆ ಸಮಸ್ಯೆ ಆಗುತ್ತೋ, ಅದೆಲ್ಲ ಅವುಗಳಿಗೆ ಗೊತ್ತಿರುತ್ತೆ. ಹಾಗಾಗಿ ಇದು ಪಾಯಿಂಟನ್ನು ಮೊದಲು ವೀಕ್ಷಿಸಿ, ನೋವಿರುವ ಜಾಗವನ್ನ ಬಿಡಿ, ಅದನ್ನು ನೋಡಿ, ಬೇಡ ಅಂತ ಅಲ್ಲ. ಆದ್ರೆ ನೋವು ಬರ್ತಾ ಇರ್ತಕ್ಕಂಥ ಜಾಗದಲ್ಲಿ ನಿಮ್ಗೆ ಸ್ಕ್ಯಾನಲ್ಲಿ ಏನೂ ಕಾಣಿಸ್ಲಿಲ್ಲ ಅಂದ್ರೆ ದೇಹದ ಅನ್ಯ ಭಾಗ ವೀಕ್ಷಿಸಿ, ಏನು 5 ರಿಂದ 6 ಅಡಿ ಇರ್ತೀರ, ನಿಮ್ಮನ್ನ ನೀವು ವೀಕ್ಷಿಸ್ಕೊಳ್ಳಿ. ಆಗ ನಿಮ್ಗೆ ಪೇಯ್ನ್ ಅದು 100% ಇರ್ತಾವ. ಇದ್ಮೇಲೆ ಪೇಯ್ನ್ 100% ಇರ್ತವೆ, ಪೇಯ್ನ್ ಇಲ್ಲದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾವ ದೇಹದಲ್ಲೂ. ನೀವು ಸ್ಪರ್ಶಿಸಿದ್ರೇನೆ ಗೊತ್ತಾಗುತ್ತೆ ಅವಿರೋದು ಪೇಯ್ನ್. ಹಾಗಾಗಿ ಇದನ್ನು ಸ್ಪರ್ಶ ಮಾಡಿದಂಥ ಪಕ್ಷದಲ್ಲಿ ಆ ಜಾಗಗಳನ್ನ ನೀವು ಫೈಂಡ್ ಔಟ್ ಮಾಡಿಕೊಂಡು ಹೀಲ್ ಮಾಡ್ಕೋಬೋದು. ಭರತನಾಡಿನ ಸ್ಪರ್ಶ ಚಿಕಿತ್ಸೆ. ಅಮ್ಮ ತಟ್ಟಿ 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 ಪಾಪುನ ಮಲಗು ಕಂದ ಮಲಗು ಕಂದ, ಚಂದಮಾಮ ಬರ್ತಾನೆ ಇವತ್ತು ಯುಗಾದಿ ಅಂತ. ಇವತ್ತು ಯುಗಾದಿ ನನ್ನ ವಿಷಯ ಇತ್ತು. ಚಂದಮಾಮ ನೆನೆ ಉದ್ದ ಇದು ಇವತ್ತು ವೀಡಿಯೋ ಬಂದ್ರೆ ನಿನ್ನೆ ಯುಗಾದಿ. ಚಂದಮಾಮ ಬರ್ತಾನೆ ಚಂದಮಾಮ ಬರ್ತಾನೆ, ನಿದ್ದೆ ಮಾಡು ನಿದ್ದೆ ಮಾಡು ಅಂತ ಹೇಳಿ ಮಗುನ ಹೇಗೆ ಒಂದು ಸ್ಪರ್ಶದ ಮೂಲಕ ತಟ್ಟಿ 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 ಪಾಪುನ ಮಲಗಿಸ್ತಾರೆ. ಅದೊಂದು ಸ್ಪರ್ಶ ಚಿಕಿತ್ಸೆ. ಆಗ ಮಕ್ಳಿಗೆ ಏನಾಗುತ್ತೆ, ಹೀಲ್ ಮಾಡ್ದಂಗೆ ಆಗುತ್ತೆ, ಮಲ್ಕೊಬಿಡ್ತಾರೆ ಮಿದುಳಿಗೆ. ಹಾಗೆ ನೀವು ಕೂಡ ಹೀಲ್ ಮಾಡ್ಕೊಳ್ಳೋ ಕಾರಣದಿಂದ ದೈವದಲ್ಲಿ ಶರಣಾಗತಿ ಮತ್ತು ಆ ಪೂಜೆ ಕೈಂಕರ್ಯಗಳು ಮಾಡ್ಕೊಂಡು, ಇಲ್ಲ ನಿಮ್ಗೆ ಗೊತ್ತಾದ್ರೂ ಹೀಲ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ನಿಮ್ಗೆ ಗೊತ್ತಾದ್ರೂ ಆ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಹೇಗೆಂದ್ರೆ ಅಷ್ಟರ ಮಟ್ಟಿಗೆ ಒಂದು ಏನ್ ಹೇಳ್ತಾರೆ ಡೈನಾಮಿಕ್ ಐಡಿಯಾಲಜೀಸ್ ಅವ್ರ ಹತ್ರ ಇರ್ತವೆ, ಒಂದು ಡೈನಾಮಿಕ್ ಟೆಕ್ನಾಲಜೀಸ್ ಇರ್ತವೆ. ಅವು ಸಾಮಾನ್ಯ ಆಗಿರೋದಿಲ್ಲ. ನೀವು ಎಲ್ಲಿ ಹುಡ್ಕಿದ್ರೆ ಇನ್ನೊಂದ್ ಕಡೆ ಎಲ್ಲಾರು ತಪ್ಸ್ಕೊ ಇರ್ತಾವೆ, ಆ ರೀತಿಯಾಗಿರ್ತವೆ. ಆ ಕಾರಣದಿಂದ ಒಂದು ಫೈಂಡ್ ಔಟ್ ಮಾಡ್ಕೊಳ್ಳಿ ಅಂತ. ಆತ್ಮ ಸಮಸ್ಯೆಗಳು ಬಂದ್ರೆ ದೇಹದಲ್ಲಿ ರೋಗ ರುಜಿನಗಳಾಗುತ್ತೆ, ಇದರಿಂದ ಸೂಕ್ಷ್ಮ ಶರೀರಕ್ಕೆ ಬಾಧೆ ಆಗುತ್ತೆ, ಸೂಕ್ಷ್ಮ ಶರೀರ ಸಕ್ಷಮವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಅದರಿಂದ ಮಾನಸಿಕ ಸಮಸ್ಯೆಗಳು, ರೋಗ ರುಜಿನಗಳು ಇತ್ಯಾದಿ ಬರುತ್ತೆ. ಜೀವನದಲ್ಲಿ ಸರಿಯಾದ ರೀತಿಯಾದಂಥ ಕಾರ್ಯಕಲಾಪಗಳನ್ನ ನೀವು ಆಚರಣೆಯನ್ನು ಮಾಡಲಿಕ್ಕೆ ಬಾಧೆಗಳಾಗ್ತಾವೆ. ಮಾಡ್ತಾರೆ ಕೆಲಸ ಪಾಪ, ಎಲ್ಲ ನೋವು ಬಾಧೆ ಇರ್ತಕ್ಕಂಥವ್ರು ಆಸ್ಪತ್ರೆಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಕಷ್ಟದಲ್ಲಿ ಅದು ಮಾಡ್ತಾ ಇರ್ತಾರೆ. ಯಾಕೆ ಒಂದು 100 ವರ್ಷ ಬದುಕ್ತೀರಿ, ಚೆನ್ನಾಗಿರೋದನ್ನೆಲ್ಲ ಸಮಸ್ಯೆ ಏನಿರ್ತದೆ ಅದು ನಿವಾರಣೆ ಮಾಡ್ಕೊಳ್ಳಿ. ದೋಷ ಇತ್ಯಾದಿಗಳನ್ನ ಇದ್ದಂಥ ಪಕ್ಷದ ಭಗವಂತನ ಶರಣಾಗತರಾಗಿ ಪೂಜೆ ಕೈಂಕರ್ಯಗಳನ್ನ ಮಾಡ್ಕೊಳ್ಳಿ, ದೋಷ ಇತ್ಯಾದಿಗಳನ್ನ ನಿವಾರಣೆ ಮಾಡ್ಕೊಳ್ಳಿ, ಚೆನ್ನಾಗಿ ಇರ್ತಕ್ಕಂಥ ಸುಂದರ ಜೀವನಕ್ಕೆ ನಿಮ್ಮನ್ನ ನೀವು ಸಜ್ಜುಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲೇ ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು ಮಾಕೆಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲಗಳು ಕೂಡ ಲಭ್ಯ ಆಗ್ತವೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆ ಪ್ರತ್ಯೇಕ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಜ್ಞಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಇದೆ, ಕಾನೂನಾತ್ಮಕ ವಿಷಯಗಳು, ಹಾಗೆ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ಇದೆ. ಅದರಲ್ಲಿಯೂ ಸಾಕಷ್ಟು ವಿಡಿಯೋಸ್ಗಳು ಲಭ್ಯ ಇದೆ, ಅದನ್ನು ಕೂಡ ವೀಕ್ಷಿಸಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.